Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ.
ಕಚಡ ನನ್ನ ಮಗನೇ, ಹಲ್ಕ ನನ್ನ ಮಗನೇ, ಏನು ತಿಮರೋಡಿ ನಿನ್ನ ಅಪ್ಪನ, ಮಟ್ಟಣ್ಣವರು ನಿನ್ನ ಅಪ್ಪನ? ನೀನು ಹುಟ್ಟಿದ್ದು ನಿನ್ನ ಸರ್ಟಿಫಿಕೇಟ್ ಅಲ್ಲಿರುವ ಅಪ್ಪನಿಗಲ್ಲ, ನಿನ್ನೆ ಹುಟ್ಟೇ ನಕಲಿ. ನೀನು ಯಾರಿಗೆ ಹುಟ್ಟಿದ್ಯಾ ಅಂತ ನಿನ್ಗೆ ಗೊತ್ತಿಲ್ಲ. ಹೇಳೋ ನಿನ್ನ ಅಪ್ಪ ಹರಾಮ್ಕೋರ್ ಅಂತ.
ಇದು ಪತ್ರಕರ್ತರು ಬಳಸುವ ಭಾಷೆ ಅಲ್ವೇ ಅಲ್ಲ. ಇದು ಮುಖ್ಯವಾಹಿನಿಯ ಟಿವಿ ಆಂಕರ್ ಬಳಸುವ ಭಾಷೆಯೂ ಅಲ್ಲ. ಅದರಲ್ಲೂ ಒಂದು ರಾಜ್ಯ ಮಟ್ಟದ ಸುದ್ದಿವಾಹಿನಿಯ ಮುಖ್ಯಸ್ಥ ಎನಿಸಿಕೊಂಡವನು ಇಂತಹ ಹೊಲಸು ಭಾಷೆಯಲ್ಲಿ ಮಾತನಾಡಲೇಬಾರದು. ಆದರೆ ಪವರ್ ಟಿವಿಯ ಮುಖ್ಯಸ್ಥ ರಾಕೇಶ್ ಶೆಟ್ಟಿ ಇಂತಹ ಹೊಲಸು ಭಾಷೆಯಲ್ಲಿ ಮಾತನಾಡಿದ್ದಾನೆ ನೋಡಿ.
ಕಚಡ ನನ್ನ ಮಗನೇ, ಹಲ್ಕ ನನ್ನ ಮಗನೇ, ಏನು ತಿಮರೋಡಿ ನಿನ್ನ ಅಪ್ಪನ, ಮಟ್ಟಣ್ಣವರು ನಿನ್ನ ಅಪ್ಪನ? ನೀನು ಹುಟ್ಟಿದ್ದು ನಿನ್ನ ಸರ್ಟಿಫಿಕೇಟ್ ಅಲ್ಲಿರುವ ಅಪ್ಪನಿಗಲ್ಲ, ನಿನ್ನೆ ಹುಟ್ಟೇ ನಕಲಿ. ನೀನು ಯಾರಿಗೆ ಹುಟ್ಟಿದ್ಯಾ ಅಂತ ನಿನ್ಗೆ ಗೊತ್ತಿಲ್ಲ. ಹೇಳೋ ನಿನ್ನ ಅಪ್ಪ ಹರಾಮ್ಕೋರ್ ಅಂತ.
ಈ ರಾಕೇಶ್ ಶೆಟ್ಟಿ ಏನ್ ಮಾತಾಡ್ತಾ ಇದ್ದಾರೋ ಅದು ಅನಾಗರಿಕ ಭಾಷೆ. ಎಂಥ ಅನಾಗರಿಕರು ಕೂಡ ಇಂತಹ ಭಾಷೆ ಬಳಸಲ್ಲ ಅಂತ ಅನ್ಸುತ್ತೆ. ಇಂಥ ಭಾಷೆಯಲ್ಲಿ ರೌಡಿಗಳು ಮಾತನಾಡ್ಬೋದು, ಬೀದಿ ಗೂಂಡಗಳು ಮಾತನಾಡ್ಬೋದು. ಆದ್ರೆ ರಾಕೇಶ್ ಶೆಟ್ಟಿ ಎಂಬ ಸೋಕಾಲ್ಡ್ ಪತ್ರಕರ್ತ, ಟಿವಿ ಚಾನೆಲ್ ಮುಖ್ಯಸ್ಥ ಅನಾಗರಿಕರಿಗಿಂತ ಕಡೆಯಾಗಿ ಮಾತನಾಡಿದ್ದಾರೆ. ಅದನ್ನ ಕೇಳಿಸ್ಕೊಳ್ಳೋಕೆ ನಮ್ಗೆ ಅಸಹ್ಯ ಆಗತ್ತೆ. ಆದ್ರೆ ಅಂತಹ ಮಾತುಗಳನ್ನಾಡಲು ಹಿಂಜರಿಯದ ಈ ಮನುಷ್ಯ ಅದೆಂತಹ ಪತ್ರಿಕೋದ್ಯಮ ನಡೆಸ್ತಾರೋ ಗೊತ್ತಿಲ್ಲ.
ಕಚಡ ನನ್ನ ಮಗನೇ, ಹಲ್ಕ ನನ್ನ ಮಗನೇ, ನೀನು ಯಾರಿಗೆ ಹುಟ್ಟಿದ್ಯಾ ಅಂತ ನಿನ್ಗೆ ಗೊತ್ತಿಲ್ಲ ಅಂತ ಹೇಳ್ತೀನಿ. ನಿನ್ನ ಅಪ್ಪನೇ ನಿನ್ನ ಅಪ್ಪ ಅಲ್ಲ ಅಂತ ಹೇಳುವಂತ ಜೀವಂತ ಸಾಕ್ಷಿ ನನ್ನ ಹತ್ರ ಇದೆ, ಒಪ್ಕೋ.
ಕಚ್ಚಡ ನನ್ ಮಗ ಅಂದ್ರೆ ಏನ್ರಿ ರಾಕೇಶ್ ಶೆಟ್ರೆ? ನಿಮ್ಮ ಮಗ ಕಚ್ಚಡ ಅಂತಾನ? ನೀವು ಕಚ್ಚಡ ಮಗನ ಕಚ್ಚಡ ತಂದೆ ಅಂತಾನ? ಯಾವ್ದ್ರಿ ಇದು ನಿಮ್ಮ ಭಾಷೆ? ಇಲ್ಲಿಯವರೆಗೆ ಆ ಪಬ್ಲಿಕ್ ಟಿವಿಯ ರಂಗಣ್ಣ ಕಚ್ಚಡ ಕಂತ್ರಿ ಅಂತ ಅಂತಿದ್ರು. ನೀವೊಂದು ಹೆಜ್ಜೆ ಮುಂದೆ ಹೋಗಿ ಮಗನನ್ನು ಅದಕ್ಕೆ ಸೇರಿಸ್ಬಿಟ್ಟಿದ್ದೀರಿ. ಇದು ನಿಮ್ಮ ಜರ್ನಲಿಸಂ. ನಿಮ್ಮ ಈ ಜರ್ನಲಿಸಂಗೆ ಬೆಂಕಿ ಹಾಕಾಕೆ. ಅಪ್ಪನಿಗೆ ಹುಟ್ಟಿದ್ದೀಯಾ ಅಂತ ಕೇಳ್ತಿದ್ದೀರಲ್ಲ ಶೆಟ್ರೆ, ನೀವೇನು ಅಪ್ಪನಿಗೆ ಹುಟ್ಟಿದವರಲ್ವಾ? ನಿಮ್ಗೆ ಯಾಕೆ ಬೇರೆಯವರ ಹುಟ್ಟಿನ ಬಗ್ಗೆ ಡೌಟು? ಎಲ್ಲರೂ ಅಪ್ಪನಿಗೆ ಹುಟ್ಟಿರೋದು. ನೀವು ಹೇಗೆ ಅಪ್ಪನಿಗೆ ಹುಟ್ಟಿದ್ದೀರೋ ಹಾಗೆ ಬೇರೆಯವರು ಕೂಡ ಅಪ್ಪನಿಗೆ ಹುಟ್ಟಿರೋದು. ಹಾಗಿದ್ರೂ ನೀವು ಇನ್ನೊಬ್ಬನ ಹುಟ್ಟಿನ ಬಗ್ಗೆ ಪ್ರಶ್ನೆ ಮಾಡ್ತೀರಿ ಅಂದ್ರೆ ನೀವು ಒಂದು ಹೆಣ್ಣನ್ನ, ಒಬ್ಬಳು ತಾಯಿಯನ್ನ ಅಪಮಾನಿಸ್ತೀರಿ ಎಂದು ಅರ್ಥ. ನೀವು ಒಬ್ಬನನ್ನ ಅಪ್ಪನಿಗೆ ಹುಟ್ಟಿದ್ದೀಯಾ ಅಂತ ಕೇಳಿದ್ರೆ ಅದು ಆತನಿಗೆ ಮಾಡುವ ಅಪಮಾನವಷ್ಟೇ ಅಲ್ಲ, ಆತನಿಗೆ ಜನ್ಮ ಕೊಟ್ಟ ತಾಯಿಗೆ ಮಾಡುವ ಅಪಮಾನ ಆಗತ್ತೆ. ಆ ಸೂಕ್ಷ್ಮತೆ ನಿಮ್ಮಲ್ಲಿ ಇಲ್ಲ ಅಂದ್ರೆ ನೀವೊಂದು ಚಾನೆಲ್ನ ನಡೆಸಲು ಯೋಗ್ಯರೇ ಅಲ್ಲ. ಯಾರ್ಯಾರನ್ನೋ ಅಪ್ಪ ಅಂತ ಕರೆಯುವಂತ ಹೇಳ್ತಿರಲ್ಲ ಶೆಟ್ರೆ, ನಿಮ್ಗೆ ಸಭ್ಯತೆ, ಸಂಸ್ಕಾರ, ಸಂಸ್ಕೃತಿ ಅನ್ನೋದು ಇದೆಯೇನ್ರಿ? ಯಾರ್ಯಾರನ್ನೋ ಯಾಕೆ ಅಪ್ಪ ಅಂತ ಕರಿಬೇಕು? ನೀವು ಹಾಗೆ ಕರೀತೀರಾ? ಯಾರ್ಯಾರನ್ನೋ ನಿಮ್ಮ ಅಪ್ಪನನ್ನಾಗಿ ಮಾಡ್ತೀರಾ?
ನಿಮ್ಮಲ್ಲಿ ಸಭ್ಯವಾದ ಭಾಷೆ ಇಲ್ಲ ಅಂದ್ರೆ ನೀವು News ಚಾನೆಲ್ನಲ್ಲಿ ಕೂತು ಮಾತನಾಡಲು ಅರ್ಹರೇ ಅಲ್ಲ ರೀ. ನೀವು ಇದೇ ಭಾಷೆ ಮಾತನಾಡುವುದಾದ್ರೆ ನೀವು News ಚಾನೆಲ್ ಅನ್ನ ಬಂದ್ ಮಾಡಿ ಒಂದು ರೌಡಿ ಪಡೆಯನ್ನ ಕಟ್ಕೊಳ್ಳಿ ಅಥವಾ ಬೀದಿ ಗೂಂಡಗಳ ಗುಂಪನ್ನ ಸೇರ್ಕೊಳ್ಳಿ. ಅದು ಬಿಟ್ಟು ಸುದ್ದಿವಾಹಿನಿಯಲ್ಲಿ ಕೂತು ಇಂತಹ ಅಸಹ್ಯ ಮಾತುಗಳನ್ನಾಡಬೇಡಿ. ಅದನ್ನ ಕೇಳಿಸ್ಕೊಂಡು ಕರ್ನಾಟಕದ ಜನರು ಹಾಳಾಗೋದು ಬೇಡ. ಇಂತಹ ಭಾಷೆಯಲ್ಲಿ ಮಾತನಾಡೋದು ನಿಮ್ಮ ಚಾಳಿ ಅಂತ ಅನ್ಸುತ್ತೆ. ಇಂತಹ ಭಾಷೆ ಮಾತನಾಡಿದ್ದಕ್ಕೆ ಇರಬೇಕು ಅವತ್ತು ಮಹಿಳೆಯೊಬ್ಳು ನಿಮ್ಗೆ ಚಪ್ಪಲಿಯಲ್ಲಿ ಹೊಡೆದಿದ್ದು. ಅದರ ವಿಡಿಯೋ ಈಗಲೂ ಹರಿದಾಡ್ತಾ ಇದೆ. ನಿಮ್ಗೆ ಅವತ್ತು ಸರಿಯಾಗಿ ಚಪ್ಪಲಿ ಸೇವೆ ಆಗಿತ್ತು. ನಿಮ್ಮ ಅಂಗಿ ಹರಿದು ಆ ಮಹಿಳೆ ಚಪ್ಪಲಿ ಸೇವೆ ಮಾಡಿದ್ಲು. ಆದ್ರೂ ನಿಮ್ಮ ಹಳೆ ಚಾಳಿ ಬಿಟ್ಟಿಲ್ಲ ಅಂತ ಅನ್ಸುತ್ತೆ. ಹುಟ್ಟುಗುಣ ಎಲ್ಲಿ ಹೋಗುತ್ತೆ ಅಲ್ವಾ? ಓ ಸಾರಿ, ನಿಮ್ಮ ಹುಟ್ಟಿನ ಬಗ್ಗೆ ಮಾತನಾಡಬಾರದು. ಮಾತನಾಡಿದ್ರೆ ನಿಮ್ಗೂ ನಮಗೂ ಏನ್ ವ್ಯತ್ಯಾಸ ಅಲ್ವಾ?
ಭೀಮಾ ಅಂತ ಹೆಸರಿಟ್ಟಿದ್ದಾನೆ ಯಾಕೆ? ಯಾವ್ದಾದ್ರು ಮುಲ್ಲನ ಹೆಸರಿಡು, ಅಲ್ಲನ ಹೆಸರಿಡು.
ಮುಲ್ಲಾ ಅಲ್ಲ ಅಂತೆ. ಯಾಕಪ್ಪ ರಾಕೇಶ್ ಶೆಟ್ಟಿ ಮಿತಿ ಮೀರಿ ಮಾತಾಡ್ತಿದ್ದೀರಿ? ಮೈಯಲ್ಲಿ ಚರ್ಬಿಯನ್ನು ಜಾಸ್ತಿ ಆಗಿದೆಯಾ? ಆ ಸಾಕ್ಷಿ ದೂರುದಾರನಿಗೂ ಮುಲ್ಲಾ ಅಲ್ಲಾನಿಗೂ ಯಾವ ಸಂಬಂಧ ಇದೆ ಹೇಳ್ರಪ್ಪ? ಭೀಮ ಎನ್ನುವುದು ಒಂದು ಧರ್ಮಕ್ಕೆ ಸಂಬಂಧಿಸಿದ ಹೆಸರು. ಅದೇ ಧರ್ಮಕ್ಕೆ ಸೇರಿದವನು ಸಾಕ್ಷಿ ದೂರುದಾರ. ಅವನಿಗೆ ಯಾಕ್ರಿ ಮುಲ್ಲಾ ಅಲ್ಲ ಅಂತ ಹೆಸರಿಡಬೇಕು? ಭೀಮ ಅನ್ನೋ ಹೆಸರು ಈ ಮಣ್ಣಿನ ಹೆಸರು ಕೂಡ. ಭೀಮ ಎಂಬ ಹೆಸರು ಈ ನಾಡಿನ ಧೈರ್ಯದ ಸಂಕೇತ. ಮಹಾಭಾರತದ ಭೀಮ ತನ್ನ ಬಲಕ್ಕೆ, ಪರಾಕ್ರಮಕ್ಕೆ, ತನ್ನ ಸಾಹಸ ಧೈರ್ಯಕ್ಕೆ ಹೆಸರಾದವನು. ಹಾಗೆ ಸಂವಿಧಾನ ಶಿಲ್ಪಿಯ ಹೆಸರಲ್ಲೂ ಭೀಮ ಇದೆ. ಆ ಭೀಮ ಕೂಡ ತನ್ನ ಅಗಾಧ ಧೈರ್ಯಕ್ಕೆ ಹೆಸರಾದವರು. ಅದೇ ರೀತಿ ಸಾಕ್ಷಿ ದೂರುದಾರ ಕೂಡ ಧೈರ್ಯ ತೋರಿಸಿ ಮುಂದೆ ಬಂದು ದೂರು ಕೊಟ್ಟಿದ್ದಾನೆ. ಆ ಧೈರ್ಯದ ಸಂಕೇತವಾಗಿ ಆ ಯೂಟ್ಯೂಬರ್ ಭೀಮ ಎಂಬ ಹೆಸರನ್ನ ಸಾಂಕೇತಿಕವಾಗಿ ಇಟ್ಟಿರಲೂಬಹುದು. ಅದರ ಬದಲು ಮುಲ್ಲಾ ಅಲ್ಲ ಅಂತ ಹೆಸರಿಡಬೇಕು ಅಂತೀರಲ್ಲ, ನಿಮ್ಮ ಈ ಕೋಮು ಆಟ ನಮಗೆ ಚೆನ್ನಾಗಿ ಅರ್ಥ ಆಗತ್ತೆ. ಕೋಮು ಟಚ್ ಕೊಟ್ಟು ನೀವು ಯಾರನ್ನ ರಕ್ಷಣೆ ಮಾಡಲು ಹೊರಟಿದ್ದೀರಿ ಅಂತಾನೂ ನಮಗೆ ಅರ್ಥ ಆಗುತ್ತೆ ರೀ. ಹಾಗೆ ಒಳಗೆ ಕೋಮು ವಿಷ ಇಟ್ಟುಕೊಂಡು ದೊಡ್ಡ ಧರ್ಮ ಸಹಿಷ್ಣುತರ ಮಾತನಾಡುವ ನಿಮ್ಮ ನಿಜ ಬಣ್ಣ ಈಗ ಬಯಲಾಗಿದೆ. ನೀವೀಗ ಕೋಟು ಹಾಕಿಕೊಂಡ್ರು ಜನರ ಮುಂದೆ ಬೆತ್ತಲಾಗಿ ನಿಂತಿದ್ದೀರಿ. ನಿಮ್ಗೆ ಒಬ್ಬರಲ್ಲಿ ತಕರಾರಿದ್ದಿದ್ರೆ ತಕರಾರು ಮಾಡಿ, ಎಷ್ಟು ಬೇಕಾದ್ರೂ ವಿರೋಧ ಮಾಡಿ, ಎಷ್ಟು ಬೇಕಾದ್ರೂ ಟೀಕೆ ಮಾಡಿ, ಬೇಕಾದಷ್ಟು ಎಕ್ಸ್ಪೋಸ್ ಮಾಡಿ, ದಿನಪೂರ್ತಿ ಸುದ್ದಿ ಮಾಡಿ, ಎಷ್ಟು ಬೇಕಾದ್ರೂ Breaking News ಮಾಡಿ, ಎಷ್ಟೇ ಬೇಕಾದರೂ ತನಿಖಾ ವರದಿಗಳನ್ನ ಪ್ರಕಟಿಸಿ, ಬೇಕಿದ್ರೆ ಕಠಿಣವಾಗಿ ಕಠೋರವಾಗಿ ಮಾತನಾಡಿ, ಅದಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಬಳಸುವ ಭಾಷೆ ಇದೆಯಲ್ಲ, ಅದರಲ್ಲಿ ಕಂಟ್ರೋಲ್ ಇರಬೇಕು. ಆ ಭಾಷೆ ಅನಾಗರಿಕವಾಗಿರಬಾರದು. ಅನಾಗರಿಕ ಭಾಷೆಯಲ್ಲಿ ಮಾತನಾಡುವುದು ಜರ್ನಲಿಸಮ್ ಅಲ್ಲ, ನೆನಪಿಟ್ಕೊಳ್ಳಿ. ಇದು ಈ ಹೊತ್ತಿನ Prasthutha News.